Cinema
super ಆಗಿದೆ, ಬರ್ತೀರಾ?
ಸರಿಯಾಗಿದೆ.
ಬರ್ತೀರಾ? ಒಳ್ಳೆ ಕಾಮಿಡಿ, ಒಳ್ಳೆ ಎಮೋಷನ್, ಸಕ್ಕತ್ತಾಗಿದೆ.
ಬರ್ತೀರಾ ಮದುವೆ ಆಗೋಣ?
ಮೋಸ ಇಲ್ಲ.
ಸರಿಯಾಗಿದೆ ಸಿನಿಮಾ.
ಚೆನ್ನಾಗಿದೆ ಸರ್. ಫಸ್ಟ್ ಹಾಫ್ ಮಾತ್ರ ಸೂಪರ್ ಎಂಟರ್ಟೈನ್ಮೆಂಟು. ಫಸ್ಟ್ ಹಾಫ್ ಸಿಕ್ಕಾಪಟ್ಟೆ ಕಾಮಿಡಿ ನಗುತ್ತೀರಾ. ಸೆಕೆಂಡ್ ಹಾಫ್ ಮಾತ್ರ ತುಂಬಾ ಅಳಿಸ್ತಾರೆ ಯಾರು.
ಸೂಪರ್ ಆಗಿದೆ ಮೂವಿ. ಎಲ್ಲ ಹೊಸ ಕಲಾವಿದರು, ತುಂಬಾ ಚೆನ್ನಾಗಿದೆ. ಎಲ್ಲರೂ ಬಂದು ನೋಡ್ಬೋದು.
ಆಯ್ತು ಸರ್, ತುಂಬಾ ಸೂಪರ್ ಆಗಿದೆ, ಚೆನ್ನಾಗಿದೆ, ಎಂಟರ್ಟೈನ್ಮೆಂಟ್ ಆಗಿದೆ. ಎಲ್ಲ ಫ್ಯಾಮಿಲಿ ಬಂದು ನೋಡ್ಬೋದು. ಲವ್ ಸ್ಟೋರಿ ಸಖತ್ತಾಗಿದೆ, ಬಂದು ನೋಡಿ.
ಮೇಡಮ್, ಹೇಗಿದೆ ಸಿನಿಮಾ?
ಚೆನ್ನಾಗಿದೆ ಸರ್, ತುಂಬ ಖುಷಿ ಆಯಿತು. ಕಾಮಿಡಿ ಇದೆ, ಲವ್ ಸ್ಟೋರಿ ಇದೆ, ಫ್ಯಾಮಿಲಿ ಇದೆ. ಎಲ್ಲರೂ ಬಂದು ನೋಡಿ, ಎಲ್ಲರೂ ಸಪೋರ್ಟ್ ಮಾಡಿ. ನಮ್ಮ ಕನ್ನಡ ಇಂಡಸ್ಟ್ರಿನ ನಾವು ಬೆಳೆಸ್ಬೇಕು. ನಮ್ಮ ಹೀರೋಸ್ನ, ನಮ್ಮ ಈ ಟೀಮಲ್ಲಿ ಯಾರ್ಯಾರು ಇರ್ತಾರೋ ಅವ್ರಿಗೆಲ್ಲ ನಾನು ಆಲ್ the best ಹೇಳಿದ್ದೆ. Thank you sir. ಒಳ್ಳೆ ಮೂವಿ ಕೊಟ್ಟಿದ್ದಾರೆ, ಒಳ್ಳೆ ಸ್ಟೋರಿ ಇದೆ ಸರ್.
ಮೇಡಮ್, ಏನು ಇಷ್ಟ ಆಯ್ತು ಸರ್? ಸಿನಿಮಾ ನೋಡಿದ್ರಾ? ಇಷ್ಟ ಆಯ್ತಾ? ಸರಿಯಾಗಿದೆ ಸಿನಿಮಾ? ಸರಿಯಾಗಿದೆ ಸಿನಿಮಾ? ಸರಿಯಾಗಿದೆ ಸಿನಿಮಾ? ಸರಿಯಾಗಿದೆ ಸಿನಿಮಾ? ಇಷ್ಟ ಆಯ್ತಾ?
ತುಂಬಾ ಚೆನ್ನಾಗಿದೆ.
ಏನು ಇಷ್ಟ ಆಯ್ತಣ್ಣ?
ಚೆನ್ನಾಗಿದೆ ಸರ್.
ಏನು ಇಷ್ಟ ಆಯ್ತು ಸರ್?
ಸರ್, ಚೆನ್ನಾಗಿದೆ, ಜಾಲಿ ಆಗಿದೆ.
ಸಿನಿಮಾ
ಸೂಪರ್ ಮೂವಿ, ಚೆನ್ನಾಗಿದೆ.
ಸರಿಯಾಗಿದೆ.
ಚೆನ್ನಾಗಿದೆ.
ಸೂಪರ್ ಚೆನ್ನಾಗಿದೆ. ಮತ್ತೆ ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ನೋಡಬೇಕು, ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ನೋಡಬೇಕು, ಚೆನ್ನಾಗಿದೆ ಸರ್.
ಎಲ್ಲ ಚೆನ್ನಾಗಿದೆ. ಎಂಡಿಂಗ್ ಸೀನ್ ಮಾತ್ರ ಭಾಳ ಚೆನ್ನಾಗಿದೆ.
ಇಷ್ಟ ಆಯ್ತಾ? ತುಂಬ ಚೆನ್ನಾಗಿದೆ. ಸರಿಯಾಗಿದೆ, ಸರಿಯಾಗಿದೆ ಸಿನಿಮಾ. ಸರಿಯಾಗಿದೆ ಸಿನಿಮಾ. ಸರಿಯಾಗಿದೆ ಸಿನಿಮಾ.
Super, super, super.
Cinema ನೋಡಿದ್ರಾ? ಏನು ಇಷ್ಟ ಆಯಿತು?
ಎಲ್ಲಾನು ಇಷ್ಟ ಆಯ್ತು. ಆರಾಮಾಗಿ ನೋಡ್ಬೋದು ಅರವಿಂದ್ ಸ್ವಾಮಿನ. ಮುಜುಗರ ಏನಿಲ್ಲ, ಫ್ಯಾಮಿಲಿ ನೋಡ್ಬೋದು.